ನಮಸ್ಕಾರ ಸ್ನೇಹಿತರೆ, ಮಹಾರಾಷ್ಟ್ರ ರಾಜಕಾರಣದಲ್ಲಿ ಧೂರ್ತ ರಾಜಕಾರಣಿ, ಸಮಯ ಸಾಧಕ ರಾಜಕಾರಣಿ ಅಂತ ಯಾರಾದ್ರೂ ಇದ್ರೆ ಥಟ್ ಅಂತ ಬರೋ ಹೆಸರು ಶರದ್ ಪವಾರ್. ನೀವು ಇತಿಹಾಸ ತೆಗೆದು ನೋಡಿ, ಇವರು ಒಮ್ಮೆನೂ ಬಹುಮತ ಪಡೀಲಿಲ್ಲ, ಆದ್ರೆ ಅಧಿಕಾರ ಮಾತ್ರ ಅನುಭವಿಸ್ತಾ ಬಂದ್ರು. ಗೆದ್ದೆತ್ತಿನ ಬಾಲ ಹಿಡಿಯೋ ಶರದ್ ಪವಾರ್ ಮೋದಿಗೆ ಸ್ಕೆಚ್ ಹಾಕಿದ್ರು, ಎನ್ ಡಿ ಎ ಒಡೆಯೋ ಪ್ರಯತ್ನ ಮಾಡಿದ್ರು. ಅಜಿತ್ ಪವಾರ್ರ ಸಾವಿನ ಸಂಪೂರ್ಣ ಲಾಭ ಪಡೆದು ಅಜಿತ್ ಪವಾರ್ರ ಎನ್ ಸಿ ಪಿಯನ್ನ ಸಂಪೂರ್ಣವಾಗಿ ಹೈಜಾಕ್ ಮಾಡೋದಿಕ್ಕೆ ಪ್ರಯತ್ನಗಳಾಗಿತ್ತು. ಅದೆಲ್ಲ ಈಗ ಮಣ್ಣಲ್ಲಿ ಮಣ್ಣಾಗೋಗಿದೆ. ಹೇಗೆ ಮೋದಿ ಶಾ ಶರದ್ ಪವಾರ್ ಪ್ಲಾನ್ ಅನ್ನೇ ಉಲ್ಟಾ ಮಾಡಿದ್ರು. ಶರದ್ ಪವಾರ್ ಎನ್ ಸಿ ಪಿ ನಲ್ಲಿ ಹತ್ತು ಜನ ಎಂ ಎಲ್ ಎಗಳಿದ್ದಾರೆ, ಅಜಿತ್ ಪವಾರ್ ಎನ್ ಸಿ ಪಿ ನಲ್ಲಿ ನಲವತ್ತು ಜನ ಎಂ ಎಲ್ ಎಗಳಿದ್ದಾರೆ. ಈ ಅಜಿತ್ ಪವಾರ್ ನಲವತ್ತು ಜನ ಎಂ ಎಲ್ ಎಗಳನ್ನ ಹೈಜಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು ಶರದ್ ಪವಾರ್. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ರನ್ನ ಉಪಮುಖ್ಯಮಂತ್ರಿ ಮಾಡುವ ಮೂಲಕ ಶರದ್ ಪವಾರ್ ಪ್ರಯತ್ನವನ್ನ ಮೊಳಕೆಯಲ್ಲೇ ಚಿವುಟಿ ಹಾಕಿದ್ರು. ಅಜಿತ್ ಪವಾರ್ ನಂತರ ಯಾರು ಎನ್ ಸಿ ಪಿ ನಲ್ಲಿ ಅನ್ನುವ ಪ್ರಶ್ನೆಗಳು ಮೂಡಿ ಬಂದಿತ್ತು. ಪಾರ್ಥ ಪವಾರ್ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸೋಲಿನ ನಂತರ ಪಾರ್ಥ ಪವಾರ್ ರಾಜಕೀಯದಿಂದ ದೂರ ಆಗಿದ್ರು. ನಂತರ ಆಬ್ವಿಯಸ್ ಆಗಿ ಮುಂದೆ ಬಂದ ಹೆಸರು ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ದು. ಮಹಾರಾಷ್ಟ್ರದ ಚಾಣಕ್ಯ ಅಂತ ಕರೀತಾರೆ ಶರದ್ ಪವಾರ್ ರನ್ನ. ಅಂತಹ ಚಾಣಕ್ಯನನ್ನೇ ಮೋದಿ ಮತ್ತು ಅಮಿತ್ ಶಾ ಮಣ್ಣು ಮುಗಿಸಿರೋದು. ಮಹಾರಾಷ್ಟ್ರದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅಧಿಕೃತ ಪ್ರತಿಪಕ್ಷ ಸ್ಥಾನಕ್ಕೆ ಬೇಕಾದಷ್ಟು ಸೀಟ್ಗಳನ್ನು ಗೆಲ್ಲೋದಕ್ಕೆ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತಹ ಪೆಟ್ಟು ಕೊಟ್ಟಿತ್ತು ಬಿಜೆಪಿ ಮಹಾರಾಷ್ಟ್ರದಲ್ಲಿ. ಪೆಟ್ಟು ತಿಂದಂತಹ ಶರದ್ ಪವಾರ್ ಸಮಯಕ್ಕಾಗಿ ಕಾಯ್ತಾ ಇದ್ರು. ಅಜಿತ್ ಪವಾರ್ರ ಅಕಾಲಿಕ ಮರಣದಲ್ಲಿ ಇಲ್ಲಿ ನನಗೂ ಒಂದು ಅವಕಾಶ ಇದೆ ಅನ್ನಿಸ್ತು ಶರದ್ ಪವಾರ್ಗೆ. ಯಾಕಂದ್ರೆ ಶರದ್ ಪವಾರ್ ಇದೇ ಅಜಿತ್ ಪವಾರ್ ರಿಂದ ಪೆಟ್ಟು ತಿಂದಿದ್ರು. ಅಜಿತ್ ಪವಾರ್ ರಾತ್ರೋರಾತ್ರಿ ನಲವತ್ತು ಜನ ಎನ್ ಸಿ ಪಿಯ ಎಂ ಎಲ್ ಎಗಳನ್ನ ಎತ್ತಕೊಂಡೋಗಿ ಎನ್ ಡಿ ಎ ಸೇರಿಬಿಟ್ಟಿದ್ರು. ಶರದ್ ಪವಾರ್ ರಿಂದ ಪಾರ್ಟಿಯ ಕಮಾಂಡು ಹೋಯ್ತು, ಚಿಹ್ನೆನೂ ಹೋಯ್ತು. ಸೇಡನ್ನು ತೀರಿಸಿಕೊಳ್ಳೋದಿಕ್ಕೆ ಬಕಪಕ್ಷಿಯ ರೀತಿ ಶರದ್ ಪವಾರ್ ಕಾಯ್ತಾ ಇದ್ರು, ಹೊಂಚು ಹಾಕಿ ಕುಳಿತಿದ್ರು. ಯಾಕಂದ್ರೆ ಅಜಿತ್ ಪವಾರ್ಗೆ ಸ್ಪಷ್ಟವಾಗಿ ಗೊತ್ತಾಗೋಗಿತ್ತು, ನಾನೇನಾದ್ರೂ ಶರದ್ ಪವಾರ್ ನೇತೃತ್ವದ ಎನ್ ಸಿ ಪಿ ನಲ್ಲಿದ್ರೆ ನನ್ನನ್ನ ಈ ವ್ಯಕ್ತಿ ಬೆಳೆಯೋದಿಕ್ಕೆ ಬಿಡಲ್ಲ, ಬೆವರು ಸುರಿಸೋದು ನಾನು, ಪಕ್ಷ ಸಂಘಟನೆ ಮಾಡೋದು ನಾನು, ಆದ್ರೆ ಅಧಿಕಾರ ಅಂತ ಬಂದಾಗ ಶರದ್ ಪವಾರ್ ಮಗಳನ್ನ ಮುಂದೆ ಮಾಡ್ತಾ ಇದ್ರು. ಹಾಗಾಗಿ ದಿಢೀರಂತ ಶರದ್ ಪವಾರ್ ಎನ್ ಸಿ ಪಿಯನ್ನ ಒಡೆದಿದ್ರು ಅಜಿತ್ ಪವಾರ್. ಶರದ್ ಪವಾರ್ ಪ್ಲಾನ್ ಹಂಗಿದೆ ನೋಡಿ. ಅಜಿತ್ ಪವಾರ್ ನನ್ಗೆ ಹೇಳಿದ್ರು, ಫೆಬ್ರವರಿ ಎಂಟನೇ ತಾರೀಕು ಮೀಟಿಂಗ್ ಫಿಕ್ಸ್ ಮಾಡಿದ್ರು ನಮ್ಮ ಪಕ್ಷವನ್ನ ಅವರ ಪಕ್ಷದೊಂದಿಗೆ ವಿಲೀನ ಮಾಡ್ಕೊಳ್ಳೋದಿಕ್ಕೆ. ಈಗ ಅಜಿತ್ ಪವಾರ್ ಇಲ್ಲ, ನಾನು ಒಂದು ನಮ್ಮ ಕುಟುಂಬದ ಮೀಟಿಂಗ್ ಕರೀತಾ ಇದ್ದೇನೆ, ಬನ್ನಿ ನಮ್ಮ ಪಕ್ಷವನ್ನ ಎನ್ ಸಿ ಪಿ ಜೊತೆಗೆ ವಿಲೀನ ಮಾಡೋಣ ಅಂತ ಜನವರಿ ಮೂವತ್ತನೇ ತಾರೀಕು ಮೀಟಿಂಗ್ ಕರೆದಿದ್ರು ಶರದ್ ಪವಾರ್. ಇದಕ್ಕೆ ಕೇವಲ ಪರಿವಾರದವರು ಮಾತ್ರ ಅಟೆಂಡ್ ಮಾಡ್ಬೇಕು ಅಂತ ಇದ್ದಿದ್ದು. ಸುನೇತ್ರಾ ಪವಾರ್ ಆಗ್ಲಿ, ಪಾರ್ಥ ಪವಾರ್ ಆಗ್ಲಿ, ಅಜಿತ್ ಪವಾರ್ ಪಕ್ಷದ ಯಾವೊಬ್ಬ ನಾಯಕರು ಈ ಮೀಟಿಂಗ್ ಕಡೆಗೆ ಮುಖ ಮಾಡ್ಲೇ ಇಲ್ಲ, ಕ್ಯಾರೆ ಅನ್ಲಿಲ್ಲ ಶರದ್ ಪವಾರ್ಗೆ. ಅಜಿತ್ ಪವಾರ್ ಗುಂಪಿನ ಯಾರೊಬ್ರು ಶರದ್ ಪವಾರ್ ಕರೆದ ಮೀಟಿಂಗಿಗೆ ಹಾಜರಾಗಿರ್ಲಿಲ್ಲ. ಇಲ್ಲಿ ಶರದ್ ಪವಾರ್ ಪ್ಲಾನ್ ಹೆಂಗಿದೆ ನೋಡಿ. ಅಜಿತ್ ಪವಾರ್ ಸತ್ತ ನಂತರ ಅವರ ಪಕ್ಷದ ಶಾಸಕಾಂಗ ನಾಯಕನ ಸ್ಥಾನಕ್ಕೆ ಮತ್ತೊಬ್ಬರನ್ನು ಆಯ್ಕೆ ಮಾಡೋದಕ್ಕೂ ಮುಂಚೆ ನಮ್ಮ ಪಕ್ಷವನ್ನ ಅವರ ಪಕ್ಷದೊಂದಿಗೆ ವಿಲೀನ ಮಾಡಿ ನಾನು ಅದರ ಮೇಲೆ ಹಿಡಿತ ಸಾಧಿಸಿ ನನ್ನ ಚೇಲ ಚಪೇಟ ನನ್ನ ಎನ್ ಸಿ ಪಿಯ ಶಾಸಕಾಂಗದ ನಾಯಕನನ್ನಾಗಿ ಮಾಡಬೇಕು. ಇದು ಶರದ್ ಪವಾರ್ರ ಪ್ಲಾನ್ ಆಗಿದ್ದಿದ್ದು. ಆ ಮೂಲಕ ಸಂಪೂರ್ಣ ಹಿಡಿತವನ್ನು ಸಾಧಿಸಬಹುದು, ಬಿಜೆಪಿ ಮತ್ತು ಎನ್ ಡಿ ಎ ಮೇಲೆ ಸವಾರಿ ಮಾಡಬಹುದು, ಕೇಂದ್ರದಲ್ಲಿ ಮಗಳು ಸುಪ್ರಿಯಾ ಸುಳೆರಿಗೆ ಒಂದು ಸಚಿವ ಸ್ಥಾನವನ್ನು ಕೇಳಬಹುದು. ಈ ಎಲ್ಲ ಲೆಕ್ಕಾಚಾರ ಮಾಡಿದ್ರು ಶರದ್ ಪವಾರ್. ಆದ್ರೆ ಅಜಿತ್ ಪವಾರ್ ಬಣ ಕ್ಯಾರೆ ಅನ್ಲಿಲ್ಲ, ಇವ್ರು ಕರೆದ ಮೀಟಿಂಗಿಗೆ ಯಾರು ಹೋಗ್ಲಿಲ್ಲ. ಒಂದು ವೇಳೆ ಮರ್ಜ್ ಏನಾದ್ರೂ ಆಗಿದ್ರೆ ಶರದ್ ಪವಾರ್ ಮತ್ತೆ ಪವರ್ಫುಲ್ ಆಗ್ತಾ ಇದ್ರು, ಎನ್ ಡಿ ಎ ಮೇಲೆ ಒತ್ತಡ ಹಾಕೋದಕ್ಕೆ ಶುರು ಮಾಡ್ತಾ ಇದ್ರು. ವಿಲೀನ ಏನಾದ್ರೂ ಆಗಿದ್ರೆ ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಉಪಮುಖ್ಯಮಂತ್ರಿ ಆಗೋದಕ್ಕೆ ಶರದ್ ಪವಾರ್ ಬಿಡ್ತಾನೆ ಇರ್ಲಿಲ್ಲ. ತನ್ನ ಚೇಲಾ ಚಪೇಟ ಜಯಂತ್ ಪಟೇಲ್ರನ್ನ ಉಪಮುಖ್ಯಮಂತ್ರಿ ಮಾಡೋದಕ್ಕೆ ಎಲ್ಲ ತಯಾರಿಗಳು ಆಗಿತ್ತು. ಶರದ್ ಪವಾರ್ ಏನ್ ಅನ್ಕೊಂಡಿದ್ರು, ಅಜಿತ್ ಪವಾರ್ ಹೇಗಿದ್ರು ಇಲ್ಲ, ಆರಾಮವಾಗಿ ನಾನೇ ಇಲ್ಲಿ ಸೂಪರ್ ಬಾಸ್, ನಾನು ಹೇಳಿದಂತೆ ಕೇಳ್ತಾರೆ ಎಂ ಎಲ್ ಎಗಳು, ಅಜಿತ್ ಪವಾರ್ ಪಕ್ಷವನ್ನೇ ಹೈಜಾಕ್ ಮಾಡಿಬಿಡಬಹುದು ಅನ್ನೋ ಪ್ರಯತ್ನಗಳನ್ನು ಮಾಡಿದ್ರು. ಆ ಮೂಲಕ ಮೋದಿ ಮತ್ತು ಅಮಿತ್ ಶಾರನ್ನ ಬ್ಲಾಕ್ ಮೇಲ್ ಮಾಡಿ ತನಗೆ ಬೇಕಾದ ಖಾತೆಗಳನ್ನ ಕೇಂದ್ರದಲ್ಲೂ ಪಡೆಯಬಹುದು, ರಾಜ್ಯ ಸರ್ಕಾರದಲ್ಲೂ ನಾನೇ ಪವರ್ಫುಲ್, ನಾನೇ ಕಿಂಗ್ ಮೇಕರ್. ಇದು ಇವರ ಲೆಕ್ಕಾಚಾರ ಆಗಿದ್ದು. ಮೊದಲ ಆಘಾತ ಶರದ್ ಪವಾರ್ಗೆ ಕೊಟ್ಟಿದ್ದು ಸುನೇತ್ರಾ ಪವಾರ್. ಪರಿವಾರದ ಮೀಟಿಂಗ್ ಅಂತ ಕರೆದ ಶರದ್ ಪವಾರ್ ಮೀಟಿಂಗಿಗೆ ಹೋಗಲಿಲ್ಲ. ಅಜಿತ್ ಪವಾರ್ ಸಾವನ್ನೇ ಬಂಡವಾಳ ಮಾಡಿಕೊಂಡು ಪರಿವಾರವನ್ನು ಒಂದುಗೂಡಿಸುವ ನಾಟಕ ಮಾಡಿ ಮಹಾರಾಷ್ಟ್ರದಲ್ಲಿ ನಾನೇ ಚಾಣಕ್ಯ ಅಂತ ಸಾಬೀತ್ ಮಾಡೋದಕ್ಕೆ ಹೊರಟಿದ್ರು ಶರದ್ ಪವಾರ್. ಆದ್ರೆ ಅದು ಕೈಗೂಡ್ಲೇ ಇಲ್ಲ ಆಸೆ. ಮೋದಿ, ಅಮಿತ್ ಶಾ ಸುನೇತ್ರಾ ಪವಾರ್ ಅನ್ನ ಉಪಮುಖ್ಯಮಂತ್ರಿ ಮಾಡೋ ಮೂಲಕ ಈ ಆಸೆಗೆ ತಣ್ಣೀರೆರಚಿ ಬಿಟ್ರು. ಸುನೇತ್ರಾ ಪವಾರ್ ಶರದ್ ಪವಾರ್ ಕರೆದ ಮೀಟಿಂಗಿಗೆ ಹೋಗೋದಿರಲಿ, ಉಪಮುಖ್ಯಮಂತ್ರಿಯಾಗಿ ತಾನೇ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲೂ ಶರದ್ ಪವಾರ್ಗೆ ವಿಷಯ ತಿಳಿಸ್ಲಿಲ್ಲ. ಅಂದ್ರೆ ಸ್ಪಷ್ಟ, ನೀನ್ ಯಾವ ದೊಣ್ಣೆ ನಾಯಕ, ನನ್ನ ಪಕ್ಷ ನನ್ನಿಷ್ಟ, ನೀನು ಕರೆದ ಮೀಟಿಂಗ್ಗೆ ನಾನ್ಯಾಕ್ ಬರ್ಬೇಕು, ಸಾವಲ್ಲಿ ಕಣ್ಣೀರು ಸುರಿಸುವ ನಾಟಕ ಮಾಡಿ ಮತ್ತೆ ಪಕ್ಷ ಒಡೆಯುವ ನಿನ್ನ ಕುತಂತ್ರ ನಮಗೆ ಗೊತ್ತಿಲ್ವಾ? ಎಲ್ಲ ಗೊತ್ತಾಗೋಗಿತ್ತು ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ಗೆ. ಅಜಿತ್ ಪವಾರ್ ಅಂತಹ ದೊಡ್ಡ ನಾಯಕನೇ ಸತ್ತಿರೋದ್ರಿಂದ ಸುನೇತ್ರಾ ಪವಾರ್ ಯಾವ ಲೆಕ್ಕ, ನಿವಾಳಿಸಿ ಬಿಸಾಕಿ ಬಿಡಬಹುದು ಅನ್ಕೊಂಡ್ರು ಶರದ್ ಪವಾರ್. ಆದ್ರೆ ಸುನೇತ್ರಾ ಪವಾರ್ ಬೆನ್ನಿಗೆ ನಿಂತಿರೋದು ಯಾರು? ಮೋದಿ ಮತ್ತು ಅಮಿತ್ ಶಾ. ಒಂದು ವೇಳೆ ಏನಾದ್ರೂ ಅಜಿತ್ ಪವಾರ್ ಪಕ್ಷದ ಕಂಟ್ರೋಲ್ ಶರದ್ ಪವಾರ್ ಕೈಗೆ ಹೋಗಿದ್ರೆ ಮತ್ತೆ ಮಹಾರಾಷ್ಟ್ರದಲ್ಲಿ ಶರದ್ ಪವಾರೇ ರಾಜ ಆಗ್ತಾ ಇದ್ರು, ಅವರದ್ದೇ ರಾಜ್ಯಭಾರ ಆಗಿ ಬಿಡ್ತಾ ಇತ್ತು. ಆದ್ರೆ ಅದ್ಯಾವುದು ಆಗೋದಕ್ಕೆ ಸುನೇತ್ರಾ ಪವಾರ್ ಬಿಡ್ಲಿಲ್ಲ. ಈಗ ಅಜಿತ್ ಪವಾರ್ಗಿಂತ ಸುನೇತ್ರಾ ಪವಾರ್ ಡೇಂಜರಸ್ ಅನ್ನುವ ಸತ್ಯ ಶರದ್ ಪವಾರ್ಗೆ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಶರದ್ ಪವಾರ್ ಮಾಡಿದ್ದ ಮಾಸ್ಟರ್ ಪ್ಲಾನ್ ಹೆಂಗಿದೆ ನೋಡಿ. ಅಜಿತ್ ಪವಾರ್ ನನಗೆ ಹೇಳಿದ್ರು, ನಿಮ್ಮ ಪಕ್ಷವನ್ನ ನಮ್ಮ ಪಕ್ಷದೊಳಗೆ ವಿಲೀನ ಮಾಡ್ಕೊಳ್ತೇವೆ, ಒಂದಾಗೋಣ ಪರಿವಾರ, ಈಗ ಅವರು ಇಲ್ಲ, ಬನ್ನಿ ಮಾತುಕತೆ ಆಡೋಣ, ಎರಡೂ ಪಕ್ಷಗಳು ಒಂದಾಗ್ಲಿ ಅಂತ ಮೂವತ್ತನೇ ತಾರೀಕು ಸಭೆ ಕರೆದಿದ್ರು ಶರದ್ ಪವಾರ್. ಇದಕ್ಕೆ don't care ಅಂದಿದ್ರು ಅಜಿತ್ ಪವಾರ್ ಪಕ್ಷದ ಸುನೇತ್ರಾ ಪವಾರ್. ಒಂದ್ ವೇಳೆ ಏನಾದ್ರೂ ಶರದ್ ಪವಾರ್ ಅನ್ನ ಅಜಿತ್ ಪವಾರ್ ಪಕ್ಷಕ್ಕೆ ಸೇರಿಸಿಕೊಂಡಿದ್ರೆ ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಮತ್ತು ಪಾರ್ಥಸಾರಥಿ ಸಬಾರ್ಡಿನೇಟ್ ಆಗ್ಬಿಡ್ತಾ ಇದ್ರು. ಶರದ್ ಪವಾರ್ ಮತ್ತು ಸುಪ್ರಿಯಾ ಸುಳೆ, ಜಯಂತ್ ಪಟೇಲ್ ನಂತರದ ಸ್ಥಾನದಲ್ಲಿ ಬರ್ತಾ ಇದ್ರು. ಪಕ್ಷದ ಮೇಲಿನ ಹಿಡಿತ ದಿನದಿಂದ ದಿನಕ್ಕೆ ಕೈತಪ್ಪಿ ಹೋಗ್ತಾ ಇತ್ತು. ಕೆಲವೇ ದಿನಗಳಲ್ಲಿ ಶರದ್ ಪವಾರ್ ಮತ್ತು ಸುಪ್ರಿಯಾ ಸುಳೆ ಅಜಿತ್ ಪವಾರ್ ಪಕ್ಷದ ಸುಪ್ರೀಂ ಕಮಾಂಡೋಗಳಾಗ್ಬಿಡ್ತಾ ಇದ್ರು. ಒಂದು ವೇಳೆ ಮರ್ಜ್ ಆಗಿದ್ರೆ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಬಿಜೆಪಿ ಅವರಿಗೆ ಗೊತ್ತಿತ್ತು, ಶರದ್ ಪವಾರ್ ಪಕ್ಷವನ್ನೇನಾದ್ರೂ ಅಜಿತ್ ಪವಾರ್ ಎನ್ ಸಿ ಪಿ ಯೊಂದಿಗೆ ವಿಲೀನ ಮಾಡ್ಕೊಳ್ಳೋದಾದ್ರೆ ಅದಕ್ಕಿಂತ ದೊಡ್ಡ ಮಹಾ ತಪ್ಪು ಇನ್ನೊಂದಿರ್ಲಿಕ್ಕಿಲ್ಲ. ಯಾಕಂದ್ರೆ ಅಪಾಯವನ್ನ ಮೈ ಮೇಲೆ ಎಳ್ಕೊಂಡಂತೆ ಅದು ಬರೀ ಮಹಾರಾಷ್ಟ್ರ ಸರ್ಕಾರಕ್ಕಲ್ಲ, ಕೇಂದ್ರ ಸರ್ಕಾರ ಎನ್ ಡಿ ಎಗೆ ಅದು ಮುಂದೊಂದು ದಿನ ಅದು ಶಾಪವೇ ಹೊರತು ವರ ಆಗೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಬಿಜೆಪಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಂಗಾಗೆ ಸುನೇತ್ರಾ ಪವಾರ್ ಬೆನ್ನಿಗೆ ನಿಂತಿದ್ದು, ಅವರನ್ನೇ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿ ಶರದ್ ಪವಾರ್ ಅನ್ನ ಸಂಪೂರ್ಣ ಸೈಡ್ ಲೈನ್ ಮಾಡಿದ್ದು, ಸುಪ್ರಿಯಾ ಸುಳೆ ಮತ್ತು ಜಯಂತ್ ಪಟೇಲ್ ರನ್ನ ಸಂಪೂರ್ಣ ಡಸ್ಟ್ ಬಿನ್ಗೆ ಡಂಪ್ ಮಾಡಿದ್ದು. ಶರದ್ ಪವಾರ್ ಈಗ ಆಲ್ರೆಡಿ ನೈಂಟಿ ಪ್ಲಸ್, ಇನ್ನೇನು ಮಾಡುವ ಪರಿಸ್ಥಿತಿನಲ್ಲಿಲ್ಲ. ರಾಜಕೀಯ ಜೀವನದ ಕಟ್ಟ ಕಡೆಯಲ್ಲಿದ್ದಾರೆ. ಮಗಳಿಗಾದ್ರೂ ಒಂದು ಸ್ಥಾನಮಾನ ಕಲ್ಪಿಸಿಕೊಡ್ಬೇಕು ಅನ್ನೋ ಅವರ ಕನಸು ನನಸಾಗ್ಲೇ ಇಲ್ಲ. ಯಾಕಂದ್ರೆ ಈ ವ್ಯಕ್ತಿ ಮಾಡಿದ್ದೆಲ್ಲ ಬರೀ ಅನ್ಯಾಯ, ಅನಾಚಾರಗಳು. ಅಧಿಕಾರ ಹಿಡಿದಿದ್ರೆ ಅಕ್ರಮ, ಹಿಂಬಾಗಿಲ ಮೂಲಕ. ಅಂತಹ ವ್ಯಕ್ತಿಯ ಅಂತ್ಯ ಸಹ ದುರ್ಬರ ಆಗ್ತಾ ಇದೆ. ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆದಿರೋದು ಬಿಜೆಪಿ ಇಲ್ಲಿ. ಒಂದು ರಾಜಕೀಯ ಚಾಣಕ್ಯ ಅಂತ ಕರೆಸಿಕೊಳ್ತಾ ಇದ್ದ ಶರದ್ ಪವಾರ್ ಅನ್ನ ಡಂಪ್ ಮಾಡಿದ್ದು, ಇನ್ನೊಂದು ಅಜಿತ್ ಪವಾರ್ ಅಷ್ಟೇ ಪವರ್ನ ಸುನೇತ್ರಾ ಪವಾರ್ಗೂ ಕೊಟ್ಟು ಶಿಂದೆಗೆ ಸ್ಪೀಡ್ ಬ್ರೇಕರ್ ಹಾಕಿದ್ದು. ಅಜಿತ್ ಪವಾರ್ ಇಲ್ದೇ ಇರುವ ಈ ಸಮಯವನ್ನ ಬಳಸಿಕೊಂಡು ಒಂದ್ ಕಡೆ ಶಿಂದೆ, ಇನ್ನೊಂದ್ ಕಡೆ ಶರದ್ ಪವಾರ್, ಇಬ್ಬರು ಸೇರಿ ರಾಜ್ಯ ಸರ್ಕಾರ ಒಂದೇ ಅಲ್ಲ, ಕೇಂದ್ರದಲ್ಲಿ ಎನ್ ಡಿ ಎಯನ್ನೇ ಮುಗಿಸಿ ಬಿಡ್ತಾ ಇದ್ರು. ಅದು ಆಗಬಾರ್ದು ಅಂತಾನೆ ಅಜಿತ್ ಪವಾರ್ರ ಪತ್ನಿಯ ಕೈಗೆ ಪಾರ್ಟಿ ಕಮಾಂಡ್ ಸಿಗುವಂತೆ ಮಾಡಿ ಅವರನ್ನೇ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿರೋದು. ಅಂದ್ರೆ ಪೊಲಿಟಿಕಲ್ ಸ್ಟೆಬಿಲಿಟಿನ ಮಹಾರಾಷ್ಟ್ರದಲ್ಲಿ ಮತ್ತು ಕೇಂದ್ರದಲ್ಲಿ ಬಿಜೆಪಿ ಪಕ್ಕ ಮಾಡ್ಕೊಳ್ತು. ಶಿಂದೆ ಇಲ್ದೇ ಇದ್ರೂನುವೆ ರಾಜ್ಯ ಸರ್ಕಾರ ಸೇಫ್ ಆಗಿರುತ್ತೆ ಮಹಾರಾಷ್ಟ್ರದಲ್ಲಿ. ಶಿಂದೆ ಮತ್ತು ಅಜಿತ್ ಪವಾರ್ ಇಬ್ರು ಇಲ್ದೇ ಇದ್ರೂನುವೆ ಕೇಂದ್ರ ಸರ್ಕಾರ ಸೇಫ್ ಆಗಿರುತ್ತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.